ಹಲೋ ಸಾಕು ಕನ್ನಡ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಸೋ ಶ್ರೀಪತಿರ್ಮಾನದೋ ನಃ. ಗೀತಾ ಸುಗೀತಾ ಕರ್ತವ್ಯಾ ಕಿಮನ್ಯೈಃ ಶಾಸ್ತ್ರವಿಸ್ತರೈಃ ಯಾ ಸ್ವಯಂ ಪದ್ಮನಾಭಸ್ಯ ಮುಖಪದ್ಮಾದ್ವಿನಿಸೃತಾ. ದೇವಂ ನಾರಾಯಣಂ ನತ್ವಾ ಸರ್ವದೋಷವಿವರ್ಜಿತಂ ಪರಿಪೂರ್ಣಂ ಗುರುಂಶ್ಚಾನ್ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ. ಸಮಸ್ತಗುಣಸಂಪೂರ್ಣಂ ಸರ್ವದೋಷವಿವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಅನಧೀತ್ಯ ಮಹಾಭಾಷ್ಯಂ ವ್ಯಾಖ್ಯಾತಂ ಯದನುಗ್ರಹಾತ್ ವಂದೇ ತಂ ವಿಧಿನಾ ಸತ್ಯನಿಧಿಂ ಸಜ್ಞಾನಸಿದ್ಧಯೇ.
ನೌಮಿನ್ಯಾಯ ಸುಧಾದಿಕೃಜ್ಜಯ ಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ. ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸದ್ಯಾನಪಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ವಿದ್ಯಾವಿನಯಸಂಪನ್ನಾನ್ ಶಾಂತ್ಯಾದಿಗುಣಬೃಂಹಿತಾನ್ ಸಚ್ಚಾಸ್ತ್ರಪ್ರವಚನಾಸಕ್ತಾನ್ ಎಲಮೇಲಾರ್ಯಾನ್ ಗುರುನ್ ಭಜೆ. ಯೈರಹಂ ಶುಕವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ತಾನ್ ವಂದೇ ಜ್ಞಾನಪಂಚಾಸ್ಯಾನ್ ಮಮ ವಿದ್ಯಾಗುರುನ್ ಸದಾ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾ ಪಾಂಡವಾಶ್ಚೈವ ಕಿಮಕುರುವತ ಸಂಜಯ. ಇವತ್ತಿನ ದಿವಸ ಶ್ರೀಮದ್ ಆಚಾರ್ಯರ ಪರಂಪರೆಯಲ್ಲಿ ಬಂದಂತಹ ಇಬ್ಬರು ಮಹಾಜ್ಞಾನಿಗಳ ಆರಾಧನಾ ಮಹೋತ್ಸವ. ಒಂದು ತಿರುನಲ್ವೇಲಿಯಲ್ಲಿ ವೃಂದಾವನಸ್ಥರಾದಂತಹ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ. ಇನ್ನೊಂದು ಕರ್ನೂಲಿನಲ್ಲಿ ವೃಂದಾವನ ಪ್ರವೇಶ ಮಾಡಿರುವಂತಹ ಸತ್ಯನಿಧಿ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ. ಇಬ್ಬರೂ ಮಹಾಮಹಿಮರು ಶ್ರೀಪಾದರಾಜರನ್ನು ವಿಶೇಷವಾದಂತಹ ರೀತಿಯಲ್ಲಿ ಸಮಗ್ರ ಎಲ್ಲ ಆಚಾರ್ಯರ ಟೀಕಾಕೃತ್ಪಾದರ ಶ್ರೀಮನ್ ನ್ಯಾಯಸುಧಾದಿ ಗ್ರಂಥಗಳನ್ನು ಪಾಠ ಹೇಳಿ ಅದ್ಭುತ ವಿದ್ವಾಂಸರನ್ನಾಗಿ ಮಾಡಿ ಕೊಟ್ಟಂತಹ ಮಹಾ ಯತಿ ಸಾರ್ವಭೌಮರು ಇವತ್ತಿನ ಆರಾಧ್ಯರಾದಂತಹ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು. ಆ ಸೇತು ಹಿಮಾಚಲ ಎಲ್ಲ ಕಡೆಗೆ ಸಂಚಾರ ಮಾಡಿ ಎಲ್ಲ ಬೇರೆ ಬೇರೆ ಮತಗಳನ್ನು ಖಂಡನೆ ಮಾಡಿ ಶ್ರೀಮದ್ ಆಚಾರ್ಯರ ಸಿದ್ಧಾಂತವನ್ನು ಪ್ರತಿಷ್ಠಾಪನೆ ಮಾಡಿರುವಂತಹ ಕೀರ್ತಿ ವಿಬುಧೇಂದ್ರ ತೀರ್ಥರಿಗೆ ಸಲ್ಲತ್ತೆ. ಅಂತಹ ಮಹಾಗುರುಗಳ ಆರಾಧನೆ. ಅದೇ ರೀತಿಯಾಗಿ ಸತ್ಯವ್ರತತೀರ್ಥರಿಂದ ಆಶ್ರಮವನ್ನು ಪಡೆದು ವಿಶೇಷವಾಗಿ ಎಲ್ಲ ಕಡೆಗೆ ಸಂಚಾರ ಮಾಡಿ ಶ್ರೀಮದ್ ಆಚಾರ್ಯರ ಸಿದ್ಧಾಂತವನ್ನು ಸ್ಥಾಪನೆ ಮಾಡಿರುವಂತಹ ಮತ್ತೊಬ್ಬ ಇತಿ ಯತಿ ಸಾರ್ವಭೌಮರು ಸತ್ಯನಿಧಿಗಳು.
ಅವರ ಪೂರ್ವಾಶ್ರಮದ ಹೆಸರು ಕೌಲಗಿ ರಘುಪತ್ಯಾಚಾರ್ಯರು ಎಂಬುದಾಗಿ. ವಿಶೇಷವಾಗಿ ಆಚಾರ್ಯರ ಶಾಸ್ತ್ರಗಳಲ್ಲಿ ಮಹಾದೀಕ್ಷೆ. ಶ್ರೀಮದ್ ಆಚಾರ್ಯರ ಆ ಎಲ್ಲ ಸೂತ್ರ ಭಾಷ್ಯಗಳನ್ನು ಅನಧೀತ್ಯ ಮಹಾಭಾಷ್ಯಂ, ವ್ಯಾಕರಣದ ಚರ್ಚೆ ಇದ್ದಾಗ ಮಹಾಭಾಷ್ಯವನ್ನು ಅಧ್ಯಯನ ಮಾಡದೇನೆ ಸಮಗ್ರವಾದಂತಹ ಆ ವ್ಯಾಕರಣದ ಸಭೆಯಲ್ಲಿ ಪಾಲ್ಗೊಂಡು ಎಲ್ಲ ವಿಧವಾದಂತಹ ಉತ್ತರವನ್ನು ಕೊಟ್ಟಂತಹ ಕೀರ್ತಿ ಇವತ್ತಿನ ಆರಾಧ್ಯರಾದಂತಹ ಸತ್ಯನಿಧಿತೀರ್ಥ ಶ್ರೀಪಾದಂಗಳವರಿಗೆ ಸಲ್ಲತ್ತೆ. ಇಂತಹ ಮಹಾಗುರುಗಳಿಬ್ಬರೂ ಕೂಡ ವಿಶೇಷವಾಗಿ ಜ್ಞಾನಭಕ್ತಿಗಳನ್ನು ಕೊಟ್ಟು ಅನುಗ್ರಹ ಮಾಡಲಿ. ಅವರ ಬಗ್ಗೆ ಅನೇಕ ವಿಧವಾದಂತಹ ಚರಿತ್ರೆಗಳಿದೆ. ಸತ್ಯನಿಧಿ ವಿಲಾಸ, ಸತ್ಯನಾಥಾಭ್ಯುದಯ, ಈ ರೀತಿಯಾಗಿ ಅನೇಕ ಆ ಶಿಷ್ಯರ ಪರಂಪರೆಯನ್ನು ನೋಡಿದಾಗ ನಮಗೆ ಆ ಗುರುಗಳ ಮಹಿಮೆ ತಿಳಿದು ಬರ್ತದೆ. ಮುಂದೆ ಶ್ರೀಕೃಷ್ಣ ಪರಮಾತ್ಮ ತಾನು ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾನೆ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂಃ ಮಾತೇ ಸಂಗೋಸ್ತ್ವಕರ್ಮಣಿ. ಪರಮಾತ್ಮ ತಾನು ಹಿಂದೆ ಹೇಳಿದ, ಅರ್ಜುನ ಸಕಾಮ ಕರ್ಮಗಳಲ್ಲಿ ಆಸಕ್ತನಾಗಬೇಡ, ಕೇವಲ ನಿಷ್ಕಾಮ ಕರ್ಮವನ್ನು ಮಾಡು ಅಂತ ನನಗೆ ಉಪದೇಶವನ್ನು ಮಾಡಿದ ಕೃಷ್ಣ. ಆದರೆ ವೇದವೇ ಹೇಳ್ತಾ ಇದೆಯಲ್ಲ, ವೇದ ಹೇಳುತ್ತೆ ಯಾರಿಗೆ ಯಾವ ಫಲ ಬೇಕೋ ಅವರು ಆ ಕರ್ಮವನ್ನು ಮಾಡಿ. ವೃಷ್ಟಿಕಾಮಃ ಕಾರೀರಿಯ ಯಜೇತ ಅಂತ ವೇದವಾಕ್ಯ. ಯಾರಿಗೆ ಮಳೆ ಬರಬೇಕು ಅಂತ ಅಪೇಕ್ಷೆ ಇದೆ ಅವನು ಕಾರೀರಿ ಯಾಗವನ್ನು ಮಾಡಬೇಕು ಅಂತ ವೇದ ಹೇಳುತ್ತೆ. ಪುತ್ರಕಾಮಃ ಪುತ್ರೇಷ್ಟ್ಯಾ ಯಜೇತ, ಸಂತಾನಕ್ಕಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ. ಸ್ವರ್ಗಕಾಮೋ ಯಜೇತ ಅಂತ ಹೇಳಿ ಈ ಎಲ್ಲ ವೇದವಾಕ್ಯಗಳಲ್ಲಿ ಫಲವೂ ಶ್ರುತವಾಗಿದೆಯಲ್ಲ. ಅಂದಮೇಲೆ ವೇದದಲ್ಲಿ ಹೇಳಿರುವಂತಹ ಫಲ ಅದಕ್ಕೆ ಅನುಗುಣವಾಗಿ ಮನುಷ್ಯ ಕರ್ಮವನ್ನು ಮಾಡ್ತಾನೆ ಅಂದ ಮೇಲೆ ನೀನು ಸಕಾಮ ಕರ್ಮವನ್ನು ಮಾಡಬೇಡ ಅಂತ ಹೇಳಿ ಸಕಾಮ ಕರ್ಮವನ್ನು ನಿಂದೆ ಮಾಡಿದ್ದು ತಪ್ಪಾಗತ್ತಲ್ಲ ಎಂಬುದಾಗಿ ಅರ್ಜುನ ಕೃಷ್ಣನಿಗೆ ತಾನು ಪ್ರಶ್ನೆ ಕೇಳ್ತಾನೆ. ಯಾಕೆಂದರೆ ಅಲ್ಲಿ ಸ್ವರ್ಗ ಹಾಗೂ ಯಾಗ, ಸ್ವರ್ಗ ಫಲಕ್ಕಾಗಿ ಯಾಗವನ್ನು ಮಾಡಬೇಕು ಅಂತ ವೇದ ಹೇಳ್ತಾ ಇದೆ. ಸ್ವರ್ಗ ಕಾಮೋ ಯಜೇತ. ಇಲ್ಲ ಅಂದರೆ ನಿಷ್ಕಾಮ ಕರ್ಮವನ್ನೇ ಮಾಡಬೇಕು ಅಂತಾಗಿದ್ದರೆ ಕೇವಲ ಯಜೇತ, ಯಾಗ ಮಾಡಿರಿ ಅಂತಷ್ಟೇ ವೇದ ವಿಧಾನ ಮಾಡಬೇಕಾಗಿತ್ತು. ಹಾಗೆ ವೇದ ಹೇಳಿಲ್ಲ.
ಏನು ಹೇಳಿದೆ? ಸ್ವರ್ಗಕಾಮ ಅಂತ ಶಬ್ದ ಆಡಿದೆ. ಅಂದರೆ ಸ್ವರ್ಗವನ್ನು ಹೊಂದಬೇಕು ಎಂದು ಅಪೇಕ್ಷೆ ಉಳ್ಳ ಮನುಷ್ಯ ಈ ಯಾಗವನ್ನು ಮಾಡಿ ಅಂದಮೇಲೆ ಏನಾಯಿತು? ಫಲಸಹಿತವಾಗಿ ಯಾಗವನ್ನು ವಿಧಾನ ಮಾಡ್ತಾ ಇದೆ ವೇದ. ಅಂದ ಮೇಲೆ ನೀನು ಸಕಾಮ ಕರ್ಮಗಳಲ್ಲಿ ಆಸಕ್ತ ಪಡ ಆಸಕ್ತನಾಗಬೇಡ ಅಂತ ಉಪದೇಶ ಮಾಡಿದ್ದು ಸರಿಯಲ್ಲ ಅಂತ ಪ್ರಶ್ನೆ ಕೇಳಿದಾಗ ಕೃಷ್ಣ ಪರಮಾತ್ಮ ಉತ್ತರ ಕೊಡ್ತಾನೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಅರ್ಜುನ, ಇಲ್ಲಿ ಇಲ್ಲಿ ಪರಮಾತ್ಮ ಹೇಳ್ತಾನೆ, ಈ ಸ್ವರ್ಗಕಾಮೋ ಯಜೇತ ಈ ಎಲ್ಲ ವಾಕ್ಯಗಳಲ್ಲಿ ಫಲಸಹಿತವಾದಂತಹ ಯಾಗವನ್ನು ವೇದ ಹೇಳ್ತಾ ಇಲ್ಲ, ಕೇವಲ ಯಾಗವನ್ನು ಮಾತ್ರ ವೇದ ಹೇಳ್ತಾ ಇದೆ. ಇಲ್ಲಿ ಶ್ರೀಮದ್ ಆಚಾರ್ಯರು ವ್ಯಾಖ್ಯಾನ ಮಾಡ್ತಾರೆ, ರಾಘವೇಂದ್ರ ಸ್ವಾಮಿಗಳವರು ಹೇಳ್ತಾರೆ, ಮಾ ಫಲೇಶು ಕದಾಚನ ಅಂತ ಶಬ್ದ ಇದೆ. ಇಲ್ಲಿ ರಾಯರಂತಾರೆ ಫಲಕಾಮನ, ಫಲದಲ್ಲಿ ಅಪೇಕ್ಷೆ ಅಲ್ಲ, ನಾನು ಈ ಕರ್ಮ ಮಾಡಿದ್ದಕ್ಕೆ ನನಗೆ ಈ ಫಲ ಬರಬೇಕು ಎನ್ ಎಂಬುದಾಗಿ ಇಚ್ಛೆಯನ್ನೂ ಮಾಡಬಾರದು. ಫಲ ಬರಬೇಕು, ಸ್ವರ್ಗವಾಗಲಿ, ಸಂಪತ್ತು ಸಿಗಲಿ, ಸಂತಾನವಾಗಲಿ, ಮಳೆ ಬರಲಿ, ಆ ಫಲಾಪೇಕ್ಷೆ ಪಡಬಾರದು ಅಂತ ಅರ್ಥ ಅಲ್ಲ. ಫಲ ಬರಲಿ ಅನ್ನುವ ಇಚ್ಛೆಯನ್ನು ನಾವು ಪಡಬಾರದು ಅಂತ ಅರ್ಥವನ್ನು ಮಾಡ್ತಾರೆ. ಫಲ ಕಾಮ ಉಪಲಕ್ಷಣಂ ರಾಘವೇಂದ್ರ ಸ್ವಾಮಿಗಳವರು ಹೇಳ್ತಾರೆ. ಅಪರೋಕ್ಷ ಜ್ಞಾನಿಯಾಗಿರತಕ್ಕಂತಹ ಅರ್ಜುನ, ನಿನಗೆ ಕೃಷ್ಣ ಹೇಳ್ತಾನೆ, ಕರ್ಮಣ್ಯೇವ ಅಧಿಕಾರ, ಕರ್ಮವನ್ನು ಮಾಡುವುದರಲ್ಲಿ ಮಾತ್ರ ನಿನಗೆ ಯೋಗ್ಯತೆ ಇದೆ, ಅಧಿಕಾರ ಇದೆ. ಮಾ ಫಲೇಶು, ಈ ಕರ್ಮಕ್ಕೆ ಈ ಫಲ.